ನಮಸ್ಕಾರ ವೀಕ್ಷಕರೇ. ಆದಿತ್ಯ ಹೃದಯಂ ಪುಣ್ಯಂ ಸರ್ವಶತ್ರು ವಿನಾಶನಂ ಜಯಾವಹಂ ಜಪೇ ನಿತ್ಯಂ ಅಕ್ಷಯಂ ಪರಮಂ ಶಿವಂ ಸರ್ವಮಂಗಳ ಮಾಂಗಲ್ಯಂ ಸರ್ವ ಪಾಪ ಪ್ರಣಾಶನಂ ಚಿಂತಾಶೋಕ ಪ್ರಶಮನಂ ಆಯುರ್ವರ್ಧನಂ ಉತ್ತಮಂ. ಹೌದು ವೀಕ್ಷಕರೇ, ಪ್ರತಿನಿತ್ಯ ಯಾರು ಆದಿತ್ಯ ಹೃದಯಂ ಎನ್ನುವ ಮಹಾಮಂತ್ರವನ್ನು ಪಠಿಸುತ್ತಾರೋ ಅವರಿಗೆ ಎಲ್ಲ ಶತ್ರುಗಳು ದೂರವಾಗುತ್ತಾರೆ ಹಾಗೂ ಸುಖ ಶಾಂತಿ ಸಮೃದ್ಧಿ ಪ್ರಾಪ್ತಿಯಾಗುತ್ತದೆ. ಎಲ್ಲ ರೀತಿಯ ಪಾಪವು ನಾಶವಾಗಿ ಅವರಿಗೆ ಆರೋಗ್ಯ, ಆಯುಷ್ಯು ಮತ್ತು ಚಿಂತೆ ಶೋಕ ದೂರವಾಗುತ್ತದೆ. ಇಂದು ನಾವು ಆದಿತ್ಯ ಹೃದಯಂ ಮಹಾಮಂತ್ರದ ಬಗ್ಗೆ ತಿಳಿದುಕೊಳ್ಳೋಣ. ಇದರ ಪ್ರಯೋಜನಗಳು ಹಾಗೂ ಇದರಿಂದ ಯಾವ ಯಾವ ಇಷ್ಟಾರ್ಥ ಸಿದ್ಧಿಯಾಗುತ್ತದೆ ಎಂಬುದರ ಬಗ್ಗೆ ನಾನು ತಿಳಿಸಿಕೊಡುತ್ತೇನೆ. ಸರ್ಕಾರದ ಹುದ್ದೆ ಹಾಗೂ ಸರ್ಕಾರದ ಉನ್ನತ ಹುದ್ದೆಯ ಪ್ರಾಪ್ತಿ ಹಾಗೂ ರಾಜಕೀಯ ಲಾಭ, ರಾಜಕೀಯದಲ್ಲಿ ಉನ್ನತ ಮಟ್ಟಕ್ಕೆ ಹೋಗಲು ಈ ಆದಿತ್ಯ ಹೃದಯಂ ಸಹಾಯಕಾರಿಯಾಗಿದೆ. ಹೌದು ವೀಕ್ಷಕರೇ, ಅದೇ ರೀತಿಯಾಗಿ ಆದಿತ್ಯ ಹೃದಯವನ್ನು ಪ್ರತಿದಿನ ಪೂರ್ವಾಭಿಮುಖ ಕುಳಿತುಕೊಂಡು ಪೂರ್ವ ಆಗ್ನೇಯದಲ್ಲಿ ಅಂದರೆ south east corner east facing ಕುಳಿತುಕೊಂಡು ದಿನನಿತ್ಯ ಯಾರು ಆದಿತ್ಯ ಹೃದಯವನ್ನು ಪಠನೆ ಮಾಡುತ್ತಾರೋ ಅವರ ಮನೆಯ ಎಲ್ಲ ವಾಸ್ತು ದೋಷವೂ ಕೂಡ ನಿವಾರಣೆಯಾಗುತ್ತದೆ. ಹೀಗಾಗಿ ಈ ಆದಿತ್ಯ ಹೃದಯಂಗೆ ವಿಶೇಷವಾದಂತ ಪ್ರಾಮುಖ್ಯತೆ ಇದೆ ವೀಕ್ಷಕರೇ. ಅದರಲ್ಲೂ ಮೇಷರಾಶಿ ಹಾಗೂ ತುಲಾರಾಶಿಯವರು ವಿಶೇಷವಾಗಿ ಆದಿತ್ಯ ಹೃದಯಂ ಪಠಿಸುವುದರಿಂದ ಅವರ ಎಲ್ಲ ಇಷ್ಟಾರ್ಥಗಳು ಹಾಗೂ ಮನೋಕಾಮನೆಗಳು ಈಡೇರುತ್ತವೆ. ಹಾಗೂ ಈ ಆದಿತ್ಯ ಹೃದಯಂ ಪಠನೆಗೆ ಕೆಲವೊಂದು ನಿಯಮಗಳ ಪಾಲನೆ ಇದೆ ವೀಕ್ಷಕರೇ. ಈ ಆದಿತ್ಯ ಹೃದಯವನ್ನು ಕೇವಲ ಬೆಳಗಿನ ಜಾವ ಮಾತ್ರ ಪಠಿಸಬೇಕು. ಬೆಳಗ್ಗೆ ಏಳು ಗಂಟೆಯಿಂದ ಒಂಬತ್ತು ಗಂಟೆ ಹಾಗೂ ಶುಭ ಅಭಿಜನ ಮುಹೂರ್ತ, ಸೂರ್ಯನು ಸಂಪೂರ್ಣವಾಗಿ ನೆತ್ತಿಯ ಮೇಲೆ ಬಂದಾಗ ಅಂದರೆ ಹನ್ನೆರಡರಿಂದ ಹನ್ನೆರಡು ಮೂವತ್ತು ಮಧ್ಯಾಹ್ನ ಈ ಸಮಯದಲ್ಲೂ ಕೂಡ ಆದಿತ್ಯ ಹೃದಯ ಪಠಿಸುವುದರಿಂದ ಅದ್ಭುತವಾದಂತ ಬೆಳವಣಿಗೆ ಹಾಗೂ ಯಶಸ್ಸು ಪ್ರಾಪ್ತಿಯಾಗುವುದು. ಯಾರು ಸರ್ಕಾರದ ಹುದ್ದೆಯನ್ನು ಪಡೆಯುವ ಆಸಕ್ತಿ ಹೊಂದಿರುತ್ತಾರೋ ಹಾಗೂ ಸರ್ಕಾರದ ಉನ್ನತ ಹುದ್ದೆಯಲ್ಲಿ ಇದ್ದು ಸರ್ಕಾರದ ಹಿರಿಯ ಅಧಿಕಾರಿಗಳಿಂದ ತೊಂದರೆಗೀಡಾಗುತ್ತಿರುತ್ತಾರೋ ಹಾಗೂ ಸರ್ಕಾರದ ಉನ್ನತ ಹುದ್ದೆಯ ನಿವಾರಣೆಯಲ್ಲಿ ತೊಂದರೆಯ ತಾಪತ್ರಯಗಳು ಸಂಭವಿಸುತ್ತಿರುತ್ತದೆಯೋ ಅವರಿಗೂ ಕೂಡ ಅವರಿಗೂ ಕೂಡ ಈ ಆದಿತ್ಯ ಹೃದಯಂ ರಾಮಬಾಣದಂತೆ ಕೆಲಸ ಮಾಡುತ್ತದೆ. ಹೀಗಾಗಿ ಈ ಆದಿತ್ಯ ಹೃದಯವನ್ನು ಅನಾರೋಗ್ಯದಿಂದ ಬಳಲುತ್ತಿರುವವರು ದಿನನಿತ್ಯ ಸೂರ್ಯನಿಗೆ ನಮಸ್ಕಾರ ಮಾಡಿ ದಿನನಿತ್ಯ ಪಠಿಸುವುದರಿಂದ ಅವರ ಆರೋಗ್ಯದಲ್ಲಿ ಸಾಕಷ್ಟು ಸುಧಾರಣೆ ಬರುವುದು ಹಾಗೂ ಧನ ಸಂಪತ್ತಿನ ಅಭಿವೃದ್ಧಿಯಾಗುವುದು ಮತ್ತು ಸೂರ್ಯನ ಅನುಗ್ರಹದಿಂದ ಅವರ ಎಲ್ಲ ಇಷ್ಟಾರ್ಥಗಳು ಕೂಡ ಸಿದ್ಧಿಸುವುದು.